ಪ್ರೇರಕ ಡ್ರಿಪ್ ಉತ್ಪಾದನೆ ಫಸಲುಗಳ ಪೋಷಣೆಯ ಪ್ರತಿ ಹಂತದಲ್ಲಿ ಒದಗಿಸುತ್ತದೆ. ಪ್ರೇರಕ ಡ್ರಿಪ್ ಉತ್ಪಾದನೆ ಸಾವಯವ ಇಂಗಾಲ ಹೊಂದಿದ ಉತ್ತಮ ಗುಣಮಟ್ಟದ ದ್ರವ ಕನ್ಸೋರ್ಷಿಯಾ ಆಗಿದೆ. ಇದು ಮಣ್ಣಿನಲ್ಲಿನ ಸೂಕ್ಷ್ಮಜೀವಿಗಳ ಸಂಖ್ಯೆಯನ್ನು ಹೆಚ್ಚಿಸಿ ಮಣ್ಣಿನ ಫಲವತ್ತತೆ ಹೆಚ್ಚಿಸುತ್ತದೆ. ಬೀಜಗಳ ಅಂಕುರಣೆಗೆ ಏಕಸಮಾನ ಸಹಾಯ ಮಾಡುತ್ತದೆ. ಬೇರುಗಳನ್ನು ವಿಕಸಿತ ಮತ್ತು ದೃಢಗೊಳಿಸುತ್ತದೆ. ಪೋಷಕಾಂಶಗಳನ್ನು ಶೋಷಿಸುವ ಮಣ್ಣಿನ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಬೆಳೆಗಳನ್ನು ಜೈವಿಕ ಹಾಗೂ ಅಜೈವಿಕ ಒತ್ತಡಗಳಿಂದ ಸಂರಕ್ಷಿಸುತ್ತದೆ. ಇದರ ಪರಿಣಾಮವಾಗಿ ಅಧಿಕ ಹೂ, ಹಣ್ಣು ಮತ್ತು ಸಸ್ಯಗಳ ಏಕಸಮಾನ ವೃದ್ಧಿ ಹಾಗೂ ವಿಕಾಸವಾಗುತ್ತದೆ. ಇದನ್ನು 500 ಅಥವಾ 1000 ಮಿಲಿಲೀಟರ್ ಪ್ರತಿ ಎಕರೆ ಪ್ರಮಾಣದಲ್ಲಿ ಬಳಸಬೇಕು. ಎಲ್ಲ ಪ್ರಕಾರದ ಫಸಲುಗಳಿಗೆ ಉಪಯುಕ್ತವಾಗಿದೆ. ಪ್ರಥಮ ಪ್ರಯೋಗವನ್ನು ಬಿತ್ತನೆಯಾದ 20 ದಿನಗಳಲ್ಲಿ ಮಾಡಿರಿ. ಎರಡನೇ ಪ್ರಯೋಗವನ್ನು ವನಸ್ಪತಿಗಳ ವಿಕಾಸದ ಅವ್ಯವಸ್ಥೆಯಲ್ಲಿ ಮತ್ತು ಮೂರನೇ ಪ್ರಯೋಗವನ್ನು ಹೂ ಬಿಡುವ ಪ್ರಾರಂಭಿಕ ಅವ್ಯವಸ್ಥೆಯಲ್ಲಿ ಮಾಡಬೇಕು. ಇದು ಆರೋಗ್ಯಯುತ ಫಸಲುಗಳಿಗಾಗಿ ಪ್ರಥಮ ಬೇಡಿಕೆ ಆಗಿದೆ. ಹೆಚ್ಚಿನ ಮಾಹಿತಿ ಮತ್ತು ಖರೀದಿಗಾಗಿ ಸಮೀಪದ ಗೋ ಇಂಡಿಗೋ ಅಧಿಕೃತ ವಿತರಕರು ಅಥವಾ ಕಂಪನಿಯ ಪ್ರತಿನಿಧಿಗಳೊಂದಿಗೆ ಸಂಪರ್ಕಿಸಿ. ಈಗ Grow Indigo ಆನ್ಲೈನ್ ಆಪ್ ಮೂಲಕವೂ ಸಹ ಇದನ್ನು ಖರೀದಿಸಬಹುದು.